ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ kannadiga krishna. 18 ವರ್ಷದಿಂದ ಕಂಡಂಥ ಕನಸು ಈಗ ನನ್ಸಾಗಿದೆ. ಏನಂತ ಹೇಳಿದರೆ RCB ಕೊನೆಗೂ ಕಪ್ ಗೆದ್ದೇ ಬಿಟ್ಟಿದೆ. ಇಷ್ಟು ದಿನ ಕಪ್ ನಿಮ್ದಲ್ಲ, ಚಿಪ್ ನಿಮ್ಮದು, ಹಾಗೆ ಲಾಲಿಪಾಪ್ ನಿಮ್ಮದು ಅಂತ ಹೀಯಾಳಿಸಿದವರಿಗೆ ಮುಟ್ ನೋಡಿಸ್ಕೊಳ್ಳೋಂಥ ಉತ್ತರ ನಮ್ಮ RCB team ಕೊಟ್ಟಿದೆ. RCB cup ಗೆದ್ದ ಖುಷಿಗೆ ನಿಜವಾದ RCB ಅಭಿಮಾನಿಗಳಿಗೆ ನನ್ನ ವತಿಯಿಂದ ಫ್ರೀ ಫೋಟೋಶೂಟ್ ಮಾಡಿಕೊಡ್ತಾ ಇದ್ದೇನೆ. ಏನೆಲ್ಲ ರೂಲ್ಸ್ ಇದೆ ಅಂತ ಹೇಳ್ತೀನಿ ಕೇಳಿ. Shoot by kannadiga free photoshoot challenge. ಇದರಲ್ಲಿ ನೀವು ಮೊದಲಿಗೆ ನಮ್ಮ kannadiga krishna ಹಾಗೂ ಶೂಟ್ ಬೈ kannadiga ಪೇಜನ್ನು ಫಾಲೋ ಮಾಡಿರಬೇಕು. ಹಾಗೆ ಈ ಪೋಸ್ಟನ್ನು ಅತಿ ಹೆಚ್ಚು ಶೇರ್ ಮಾಡಿರಬೇಕು. ಈ ಪೋಸ್ಟಿಗೆ RCB forever ಅಂತ ಕಮೆಂಟ್ ಮಾಡಿರಬೇಕು. ಕಮೆಂಟ್ಗೆ ಅತಿ ಹೆಚ್ಚು ಲೈಕ್ಸ್ ಬಂದ 2 ಅದೃಷ್ಟವಂತ RCB ಅಭಿಮಾನಿಗಳು ಇದರಲ್ಲಿ ವಿನ್ ಆಗ್ತಾರೆ. ವಿಜೇತರಾದ 2 ಅದೃಷ್ಟ RCB ಅಭಿಮಾನಿಗಳ ಫೋಟೋಶೂಟ್ ಬೆಂಗಳೂರಿನ ಆಸುಪಾಸಿನಲ್ಲಿ ಇರುತ್ತೆ. ಹಾಗೆ ಕೊನೆಯ ದಿನಾಂಕ ಜೂನ್ 23 ಆಗಿರುತ್ತೆ. ಹಾಗಿದ್ರೆ ಮತ್ತಿನ್ಯಾಕೆ ತಡ, ಬೇಗ ಬೇಗ ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.